ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಈ ಹಂತದಲ್ಲಿ ಪ್ರಕರಣ ಹೀಗೇ ಆಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ದಿನಕ್ಕೊಂದು ರೀತಿಯಾದಂಥ ಟ್ವಿಸ್ಟ್ ಸಿಗ್ತಾ ಇದೆ. SIT ಅಧಿಕಾರಿಗಳಿಗೆ ಯಾವಾಗ ಯಾವ ರೀತಿಯಾದಂಥ ಸುಳಿವು ಸಿಗುತ್ತೋ ಆ ದಿಕ್ಕಿನಲ್ಲಿ ಪ್ರಕರಣವನ್ನು ಕೊಂಡೊಯ್ತಾರೆ. ಅಂತಿಮವಾಗಿ ಇದು ಯಾವ ರೂಪವನ್ನು ಪಡೆಯುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. CM ಕಾನೂನು ಸಲಹೆಗಾರರಾಗಿರುವಂಥ ಪೊನ್ನಣ್ಣನವರು ಒಂದು ಮಾತನ್ನು ಹೇಳ್ತಾ ಇದ್ರು, ಈ ಪ್ರಕರಣ ತಾರ್ಕಿಕ ಅಂತ್ಯವನ್ನು ಕಾಣುತ್ತೆ, ಯಾರೇ ದಾರಿ ತಪ್ಪಿಸುವಂತ ಪ್ರಯತ್ನ ಮಾಡಿದ್ರೂ ಕೂಡ ಅದು ಬಯಲಾಗುತ್ತೆ ಎನ್ನುವಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಹೀಗಾಗಿ ಯಾವ ರೀತಿಯಾದಂಥ ತಾರ್ಕಿಕ ಅಂತ್ಯ ಕಾಣುತ್ತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ಅದರ ನಡುವೆ ಯಾವುದೇ ಸುದ್ದಿಗಳು ಬಂದರೂ ಕೂಡ ಅದು ಊಹಾಪೋಹ ಅಂತ್ಯಕಂತ್ಯಗಳಷ್ಟೇ. SIT ಅಧಿಕಾರಿಗಳು ಅತ್ಯಂತ ಗೌಪ್ಯವಾಗಿ ತನಿಖೆಯನ್ನ ಮುಂದುವರಿಸಿದ್ದಾರೆ. ಹೀಗಾಗಿ ವರದಿ ಬರುವವರೆಗೂ ಕೂಡ ಕಾದು ನೋಡೋಣ. ಅದರ ನಡುವೆ ನಾವೆಲ್ಲರೂ ಕೂಡ ಒಂದಷ್ಟು ಬೆಳವಣಿಗೆಯನ್ನು ಗಮನಿಸಿದ್ವಿ. ಪ್ರಮುಖ ಬೆಳವಣಿಗೆ ಅಂದ್ರೆ ಈ ಕೇಸ್ನಲ್ಲಿ ಒಂದು ದೊಡ್ಡ ಷಡ್ಯಂತ್ರ ನಡೆದಿದೆ. ಆ ಕಾರಣಕ್ಕಾಗಿ ಹೋರಾಟಗಾರರಿಗೆ ನೋಟಿಸನ್ನು ಸರ್ವ್ ಮಾಡಿದ್ದಾರೆ SIT ಅಧಿಕಾರಿಗಳು. ಯಾವ ಬೇಕಾದರೂ ಅವ್ರನ್ನ ಬಂಧಿಸಬಹುದು, ಈಗ ಬಂಧನ ಆಗ ಬಂಧನ ಇಂತಹ ಒಂದಷ್ಟು ಸುದ್ದಿಗಳೆಲ್ಲವೂ ಕೂಡ ಸದ್ದು ಮಾಡ್ತಾ ಇತ್ತು. ಆದರೆ ಇಲ್ಲಿಯವರೆಗೆ ಅಂತಹ ಯಾವುದೇ ಬೆಳವಣಿಗೆಯೂ ಕೂಡ ಆಗಿಲ್ಲ. ಪ್ರಮುಖವಾಗಿ ಕೇಳಿ ಬಂದಂಥ ಆರೋಪ ಅಂದ್ರೆ ಈ ಸಾಕ್ಷಿದಾರ chinnayya ಎನ್ನುವಂಥ ವ್ಯಕ್ತಿ ಏನಿದ್ದ, ಈತನನ್ನ ಹೋರಾಟಗಾರರೇ ಕರ್ಕೊಂಡು ಬಂದಿದ್ದಾರೆ, ಆತನ ಬಾಯಲ್ಲಿ ಸುಳ್ಳು ಹೇಳಿಸಿದ್ದಾರೆ. ಅಂತಿಮವಾಗಿ ತಾನು ಸುಳ್ಳು ಹೇಳಿದ್ದನ್ನ ಆತ SIT ಅಧಿಕಾರಿಗಳ ಮುಂದೆ ಒಪ್ಕೊಂಡಿದ್ದಾನೆ. ಆ ಕಾರಣಕ್ಕಾಗಿ ಆತನನ್ನ ಅರೆಸ್ಟ್ ಮಾಡಲಾಗಿದೆ ಎನ್ನುವಂತ ಮಾತುಗಳೆಲ್ಲವೂ ಕೂಡ ಇತ್ತು. ಆದರೆ ಆ ಮಾತುಗಳೆಲ್ಲವನ್ನು ಕೂಡ ದೂರ ಸರಿಸುವಂತ ಮತ್ತೊಂದು ಬೆಳವಣಿಗೆ ಆಯಿತು. ಅದೇನಪ್ಪಾ ಅಂದ್ರೆ, ಇತ್ತೀಚೆಗಷ್ಟೇ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಸಾಮಾಜಿಕ ಜಾಲತಾಣಗಳ ಮೂಲಕ ಒಂದಷ್ಟು ವಿಡಿಯೋಗಳನ್ನ ರಿಲೀಸ್ ಮಾಡಿದ್ರು. ಯಾವ ಸಂದರ್ಭದ ವಿಡಿಯೋ ಅವುಗಳು ಅಂದ್ರೆ, 2023 ಜೂನ್ ಸಂದರ್ಭದಲ್ಲಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತೀರ್ಪು ಬಂತು. ಅದಾಗೊಂದು 2 ತಿಂಗಳಿಗೆ ಆಗಸ್ಟ್ ತಿಂಗಳ ಸಂದರ್ಭದಲ್ಲಿ ಚಿನ್ನಯ್ಯನ ಜೊತೆಗೆ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಮಾತನಾಡಿರುವಂತ ವಿಡಿಯೋ ಅದು. ಅಂದ್ರೆ ಇಲ್ಲಿವರೆಗೆ ಕೇಳಿ ಬರ್ತಿದ್ದ ಆರೋಪ ಏನಪ್ಪಾ ಅಂದ್ರೆ, ಆತನನ್ನು ಇವರೇ ಕರ್ಕೊಂಡು ಬಂದಿದ್ದಾರೆ, ಆತನ ಮೂಲಕ ಸುಳ್ಳು ಹೇಳಿಸಿದ್ದಾರೆ ಎನ್ನುವ ರೀತಿಯಲ್ಲಿ. ಆದರೆ chinnayya ಆ ವಿಡಿಯೋದಲ್ಲಿ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತಾನೆ. ಅದರಲ್ಲಿ ಇದ್ದಂಥ ವಿಚಾರಗಳು ಯಾವ್ದ್ಯಾವ್ದು ಅಂದ್ರೆ, ಈ FIR ಕಾಪಿಯಲ್ಲಿ ಆ FIRನ ಸಾರಾಂಶ ಇತ್ತಲ್ಲ ಆ ಸಂಗತಿ. ಅದೇ ರೀತಿಯಾಗಿ ಜಡ್ಜ್ ಮುಂದೆ 164 ಸ್ಟೇಟ್ಮೆಂಟ್ ಆತ ಏನು ಕೊಟ್ಟಿದ್ನೋ ಗೊತ್ತಿಲ್ಲ, ಆದರೆ ಬಹುತೇಕ ಇದೇ ರೀತಿಯಾಗಿ ಆತ ಕೊಟ್ಟಿರುವಂಥ ಸಾಧ್ಯತೆಗಳು ಕೂಡ ಇದೆ. ಅಂದ್ರೆ FIR ಕಾಪಿಯಲ್ಲಿ ಏನಿತ್ತು ಅದೇ ವಿಚಾರವನ್ನ ಆತ 2023 ಆಗಸ್ಟ್ ತಿಂಗಳಲ್ಲಿ ಮಹೇಶ್ ಶೆಟ್ಟಿ ತಿಮ್ರೋಡಿಯವರ ಮುಂದೆಯೂ ಕೂಡ ಬಹಳ ಸ್ಪಷ್ಟವಾಗಿ ಬಹಳ ನಿಖರವಾಗಿ ಆತ ಹೇಳ್ತಾ ಹೋಗಿದ್ದ. ಅಂದರೆ ಇವರು ಆತನ ಬಾಯಿ ಮೂಲಕ ಎಲ್ಲ ವಿಚಾರವನ್ನು ಹೇಳಿಸಿದ್ದಾರೆ ಎನ್ನುವಂಥ ಒಂದು ಆರೋಪ ಇತ್ತಲ್ಲ, ಆ ಆರೋಪವನ್ನ ಈ ವಿಡಿಯೋ ಇದೀಗ ಸಂಪೂರ್ಣವಾಗಿ ದೂರ ಸರಿಸ್ತಾ ಇದೆ. ಏನನ್ನು ಹೇಳ್ತಾ ಹೋಗ್ತಾನೆ ಆ ವಿಡಿಯೋದಲ್ಲಿ ಅಂದ್ರೆ, ಅದೇ FIR ಕಾಪಿಲಿ ಇತ್ತಲ್ಲ ಅದೇ ಸಾರಾಂಶ. ಬಹುತೇಕ ಅಲ್ಲಿ ಸಾಕಷ್ಟು ಬಾಡಿಗಳು ಸಿಗ್ತಾ ಇತ್ತು, ಪೋಸ್ಟ್ ಮಾರ್ಟಮ್ ಮಾಡ್ತಾ ಇರಲಿಲ್ಲ, ಪೊಲೀಸರು ಕೂಡ ಬರ್ತಾ ಇರಲಿಲ್ಲ, ನಾವೇ ಆ ದೇಹವನ್ನು ತಗೊಂಡೋಗಿ ಹೂಳ್ತಾ ಇದ್ವಿ. ಆ ಗೊಮ್ಮಟದ ಬಳಿ ಹೆಚ್ಚು ಕಡಿಮೆ 75 ಹೆಣವನ್ನು ಹೂತಾಕಿದ್ದೇನೆ. ಅದು ಸ್ಮಶಾನದ ಜಾಗ ಅಲ್ಲ, ತಳ್ಳುಗಾಡಿಯಲ್ಲಿ ನಾನು ಹೆಣವನ್ನು ತಗೊಂಡು ಹೋಗ್ತಾ ಇದ್ದೆ ಅಲ್ಲಿಗೆ. ಅದೇ ರೀತಿಯಾಗಿ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಾಗ ನಾವು ಆಚೆ ಈಚೆ ಮಾತಾಡ್ತೀವಿ ಎನ್ನುವ ಕಾರಣಕ್ಕಾಗಿ ನಮ್ಮನ್ನ ಒಂದಷ್ಟು ದುಡ್ಡು ಕೊಟ್ಟು ಅಲ್ಲಿಂದ ಕಳಿಸ್ಕೊಟ್ರು ಎನ್ನುವ ರೀತಿಯಲ್ಲಿ. ಅದೇ ರೀತಿಯಾಗಿ SDM ಕಾಲೇಜಿನಲ್ಲಿ ಓದ್ತಾ ಇದ್ದಂಥ ಪೂಜೆ ಮಾಡುವಂಥ ಭಟ್ರ ಮಗಳ ದೇಹ ಸಿಕ್ಕಿತ್ತು. ಆಕೆಯ ದೇಹದಲ್ಲಿ ಬರೀ ರವಿಕೆ ಲಂಗ ಮಾತ್ರ ಇತ್ತು. ನಾನೇ ಆ ಹೆಣವನ್ನು ಹೂತು ಹಾಕಿದ್ದೇನೆ, ಯಾವುದೇ ದೇಹವನ್ನು ಕೂಡ ಪೋಸ್ಟ್ ಮಾರ್ಟಮ್ ಮಾಡ್ತಾ ಇರಲಿಲ್ಲ ಎನ್ನುವ ರೀತಿಯಲ್ಲಿ ಆತ ಆ ವಿಡಿಯೋದಲ್ಲಿ ಸಾಕಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಹೋಗ್ತಾನೆ. ಮುಂದುವರೆದು ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಷ್ಟು ವಿಚಾರವನ್ನ ಆತ ಹೇಳಿದ್ದಾನೆ ಆ ವಿಡಿಯೋ ಪ್ರಕಾರವಾಗಿ. ಏನಂದ್ರೆ, ಸೌಜನ್ಯ ಸಾವನ್ನಪ್ತಾ ಇದ್ದ ಹಾಗೆ ಸೌಜನ್ಯಳ ತಾಯಿಯನ್ನ ಇವರೇ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿದ್ರು, ಮಾನಸಿಕ ಎನ್ನುವ ರೀತಿಯಲ್ಲಿ ಬೆನಕ ಆಸ್ಪತ್ರೆಗೆ ಸೇರಿಸಿದ್ರು. ಅಷ್ಟು ಮಾತ್ರ ಅಲ್ಲ, ನಮಗೆ ಸೂಪರ್ವೈಸರ್ ಒಬ್ರು ಬಂದು ಎಣಿಸಿ ನೋಡದಂಥ ಕಾಸು ಕೊಡ್ತೀವಿ, ನಾವು ಹೇಳಿದ ರೀತಿಯಲ್ಲಿ ಸಾಕ್ಷಿ ಹೇಳಬೇಕು ಎನ್ನುವ ರೀತಿಯಲ್ಲಿ ಹೇಳಿದ್ರು. ಹೈಕೋರ್ಟ್ ಅಥವಾ ಎಲ್ಲಿಗೆ ಹೋದರೂ ಕೂಡ ನಾವು ಹೇಳಿದ ರೀತಿಯಲ್ಲಿ ಸಾಕ್ಷಿ ಹೇಳಬೇಕು ಅಂತ ನಮಗೆ ಹೇಳಿದ್ರು ಎನ್ನುವ ರೀತಿಯಲ್ಲಿ ಆತ ಹೇಳ್ತಾನೆ. ಅದಾದ ಬಳಿಕ ರವಿ ಪೂಜಾರಿಯ ಹೆಸರನ್ನು ಕೂಡ ಆತ ಪ್ರಸ್ತಾಪ ಮಾಡ್ತಾನೆ. ಈ ರವಿ ಪೂಜಾರಿ ಯಾರು ಅಂದ್ರೆ, ಈ ಸಂತೋಷ್ ರಾವ್ನನ್ನ ಯಾರು ನಿರಪರಾಧಿ ಅಂತ ಹೊರಗಡೆ ಬಂದವು ಸಂತೋಷ್ ರಾವ್, ಸಂತೋಷ್ ರಾವ್ರನ್ನ ಹಿಡಿದುಕೊಟ್ಟಂಥವರಲ್ಲಿ ಈ ರವಿ ಪೂಜಾರಿ ಕೂಡ ಒಬ್ಬ. ಆದರೆ ಆ ಸ್ವಲ್ಪ ದಿನ ಆಗ್ತಾ ಇದ್ದ ಹಾಗೆ ರವಿ ಪೂಜಾರಿ ಸಾವನ್ನಪ್ತಾನೆ, ಆತ್ಮಹತ್ಯೆ ಮಾಡಿಕೊಂಡ ರೀತಿಯಲ್ಲಿ ಆತನ ದೇಹ ಸಿಕ್ಕತ್ತೆ. ಅದಾದ ಬಳಿಕ ರವಿ ಪೂಜಾರಿ ನಿಗೂಢ ಸಾವಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸಾಕಷ್ಟು ಚರ್ಚೆ ಆಗಿತ್ತು. ಆತ ಸೌಜನ್ಯಗಳ ಬಗ್ಗೆ ಆತನಿಗೆಲ್ಲವೂ ಕೂಡ ಗೊತ್ತಿತ್ತು, ಆ ಕಾರಣಕ್ಕಾಗಿ ಏನೋ ಆಗಿದೆ ಅಂತ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತಲ್ಲ. ಇದೀಗ chinnayya ಆತನ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾನೆ. ರವಿ ಪೂಜಾರಿ ನನಗೆ ಬಹಳ ಚೆನ್ನಾಗಿ ಪರಿಚಯ ಇದ್ದಂಥ ವ್ಯಕ್ತಿ ಆತ. ಆತ ನಾವೆಲ್ಲರೂ ಕೂಡ ಬೇಕಾದಷ್ಟು ಬೇರೆ ಬೇರೆ ರೀತಿ ಕೆಲಸವನ್ನು ಕೂಡ ಮಾಡ್ತಾ ಇದ್ವಿ. ಈ ರವಿ ಪೂಜಾರಿಯೇ ಸಂತೋಷ್ ರಾವ್ನನ್ನ ಹಿಡಿದುಕೊಟ್ಟವಲ್ಲ, ಅವನು ಕೂಡ ಒಬ್ಬ. ರವಿ ಪೂಜಾರಿ, ಗೋಪಾಲಕೃಷ್ಣ, ಈ ರೂಮ್ ಬಾಯಿಗಳು ಇವರೆಲ್ಲರೂ ಕೂಡ ಸೇರಿ ಹಿಡಿದುಕೊಟ್ಟಿದ್ರು. ಈ ರವಿ ಪೂಜಾರಿ ನಶೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಹತ್ರ ಒಂದಷ್ಟು ವಿಚಾರವನ್ನ ಬಾಯ್ಬಿಟ್ಟಿದ್ದ. ಸ್ವತಃ ಅವನೇ ಹೇಳಿದ್ದ, ಸೌಜನ್ಯಳನ್ನ ಕೊಂದಿದ್ದು ಯಾರು ಎನ್ನುವಂಥ ರೀತಿಯಲ್ಲಿ ಆತ ಬಹಳ ಸ್ಪಷ್ಟವಾಗಿ ಹೇಳಿದ್ದ ಅಂತ chinnayya ಒಂದು ಹೆಸರನ್ನು ಕೂಡ ಹೇಳ್ತಾನೆ. ಯಾವ ಹೆಸರು ಅಂದ್ರೆ, ಈಗ ಯಾರ ಕಡೆಗೆ ಬೆರಳು ಮಾಡಿ ತೋರಿಸಲಾಗ್ತಿದೆಯೋ ಅಥವಾ ಯಾರ ಆ ಕುರಿತಾಗಿ ಆರೋಪವನ್ನು ಮಾಡಲಾಗ್ತಿದೆಯೋ ಅದೇ ಹೆಸರನ್ನ ರವಿ ಪೂಜಾರಿ ನಮ್ಮ ಹತ್ರ ಹೇಳಿದ್ದ ಎನ್ನುವ ರೀತಿಯಲ್ಲಿ chinnayya ಬಹಳ ಸ್ಪಷ್ಟವಾಗಿ ಆ ವಿಡಿಯೋದಲ್ಲಿ ಹೇಳಿದ್ದಾನೆ. chinnayya ಹೇಳಿದ ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಗೊತ್ತಿಲ್ಲ, ಅವೆಲ್ಲವೂ ಕೂಡ ತನಿಖೆ ನಂತರ ಗೊತ್ತಾಗಬೇಕಷ್ಟೇ. ಆದರೆ ಆತ 2023ರ ಸಂದರ್ಭದಲ್ಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದ ಅನ್ನೋದನ್ನ ಈ ವಿಡಿಯೋ ಸಾರಿ ಸಾರಿ ಹೇಳ್ತಾ ಇದೆ. ಅದನ್ನು ಮುಂದುವರೆದು ಹೇಳ್ತಾನೆ, ರವಿ ಪೂಜಾರಿ ಅದಾದ ಬಳಿಕ ಇದ್ದಕ್ಕಿದ್ದ ಹಾಗೆ ಕಚೇರಿಯಲ್ಲಿ ಸಾವನ್ನಪ್ಪಿ ಬಿಡ್ತಾನೆ. ಆತ್ಮಹತ್ಯೆ ಮಾಡಿಕೊಂಡ ರೀತಿಯಲ್ಲಿ ಆತನ ದೇಹ ಸಿಗುತ್ತೆ. ಆದರೆ ಆತನ ಸಾವಿಗೆ ಸಂಬಂಧಪಟ್ಟಾಗ ನಮ್ಮೆಲ್ಲರಿಗೂ ಕೂಡ ಬಹಳ ಅನುಮಾನ ಇದೆ. ಯಾಕಂದ್ರೆ ಈ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆತ ಎಲ್ಲ ಕಡೆಗಳಲ್ಲೂ ಕೂಡ ಹೇಳ್ಕೊಂಡು ಓಡಾಡ್ತಾ ಇದ್ದ. ಕೊಲೆ ಮಾಡಿದ್ದು ಯಾರು ಅಂತ ನನಗೆ ಗೊತ್ತು ಎನ್ನುವ ರೀತಿಯಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಹೇಳ್ಕೊಂಡು ಹೋಗ್ತಾ ಇದ್ದ. ಹೀಗಾಗಿ ಆತನಿಗೆ ಏನಾದರೂ ಆಗಿರಬಹುದು ಎನ್ನುವ ರೀತಿಯಲ್ಲಿ ನಮಗಂತೂ ಬಲವಾದ ಅನುಮಾನ ಇದೆ ಎನ್ನುವ ರೀತಿಯಲ್ಲಿ chinnayya ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ. ಇದೊಂದು ರೀತಿಯಲ್ಲಿ ಬಹಳ ಪ್ರಮುಖವಾದಂತಹ ವಿಚಾರವೇ. ಅದಾದ ಬಳಿಕ ಇನ್ನೊಂದು ವಿಚಾರವನ್ನು ಆತ ಪ್ರಸ್ತಾಪ ಮಾಡ್ತಾನೆ. ಈ ಪ್ರಕೃತಿ ಚಿಕಿತ್ಸಾಲಯ ಎದುರುಗಡೆ ಒಂದು ಬಸ್ ಸ್ಟ್ಯಾಂಡ್ ಇತ್ತು.
ಆ ಬಸ್ ಸ್ಟ್ಯಾಂಡಲ್ಲಿ ಒಂದು ದೊಡ್ಡ ಕ್ಯಾಮ್ರಾವನ್ನು ಕೂಡ ಅಳವಡಿಸಲಾಗಿತ್ತು. ಎಲ್ಲ ಕಡೆಗಳಲ್ಲೂ ಕೂಡ ತಿರುಗುವಂಥ ಕ್ಯಾಮ್ರಾ. ಅಲ್ಲಿ ಸುತ್ತಮುತ್ತ ಯಾರು ಹೋಗ್ತಾರೆ, ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಯಾರು ಮಾಡ್ತಿದ್ದಾರೆ, ಅದೆಲ್ಲವನ್ನೂ ಕೂಡ ರೆಕಾರ್ಡ್ ಮಾಡ್ತಾ ಇತ್ತು. ನಾವು ಕೂಡ ಅಲ್ಲಿ ಕೆಲಸ ಮಾಡೋ ಸಂದರ್ಭದಲ್ಲಿ ಟೀ ಕುಡಿಯೋದಕ್ಕೆ ಅಥವಾ ರೆಸ್ಟ್ ಮಾಡಬೇಕು ಅಂತ ನಿಂತ್ಕೊಂಡ್ರೆ ಅಲ್ಲಿ ಕಚೇರಿಯಲ್ಲಿ ಇದ್ದವ್ರಿಗೆ ಕಾಣಿಸಬಾರ್ದು CC ಕ್ಯಾಮ್ರಾದ ಮೂಲಕ ಎನ್ನುವ ಕಾರಣಕ್ಕಾಗಿ ನಾವು ಕದ್ದು ಮುಚ್ಚಿ ಅಲ್ಲೇ ನಿಂತ್ಕೊಂಡು, ಮರದ ಮರೆಯಲ್ಲಿ ನಿಂತ್ಕೊಂಡು ನಾವು ಟೀ ಎಲ್ಲವೂ ಕೂಡ ಕುಡಿತಾ ಇದ್ವಿ. ನಾವು ಬಹಳ ಸ್ಪಷ್ಟವಾಗಿ ಗೊತ್ತಿದೆ ಅಲ್ಲಿ ಕ್ಯಾಮ್ರಾ ಇದ್ದಿದ್ದು ಹೌದು, ಬಸ್ ಸ್ಟ್ಯಾಂಡ್ ಇದ್ದಿದ್ದು ಹೌದು. ಆದರೆ ಈಗ ಬಂದು ನೋಡಿದ್ರೆ ಅಲ್ಲಿ ಬಸ್ ಸ್ಟ್ಯಾಂಡ್ ಇತ್ತು ಅನ್ನೋದು ಕುರು ಕೂಡ ಕಾಣ್ತಿಲ್ಲ ಎನ್ನುವ ರೀತಿಯಲ್ಲಿ ಅಲ್ಲಿ chinnayya ಹೇಳ್ತಾ ಹೋಗ್ತಾನೆ. ಸದ್ಯಕ್ಕೊಂದು 11 ವಿಡಿಯೋಗಳನ್ನು, 3-3 ನಿಮಿಷದ ವಿಡಿಯೋಗಳನ್ನು ರಿಲೀಸ್ ಮಾಡಲಾಗಿದೆ. ಅದರಲ್ಲಿ ಎಲ್ಲ ವಿಚಾರವೂ ಕೂಡ ಬಹಳ ಸ್ಪಷ್ಟವಾಗಿ ಇದೆ. ಇಷ್ಟು ಈಗ ಸದ್ಯ ಆಗ್ತಿರುವಂಥ ಬೆಳವಣಿಗೆ. ಈಗ ಇರುವಂಥ ಪ್ರಶ್ನೆ ಅಂದರೆ, chinnayya ಸುಳ್ಳು ಹೇಳಿದ್ದಾನೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಸರ್ಕಾರಿ ಪರ ವಕೀಲರು ಅಥವಾ SIT ಪರ ವಕೀಲರು ಮೊನ್ನೆ ಹೈಕೋರ್ಟ್ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದರು. chinnayya ಸುಳ್ಳು ಹೇಳ್ತಿದ್ದಾನೆ, ಗೊಂದಲಕಾರಿ ಹೇಳಿಕೆಯನ್ನು ಕೊಡ್ತಿದ್ದಾನೆ, ದಿನಕ್ಕೊಂದು ರೀತಿಯಾದಂಥ ಸ್ಟೇಟ್ಮೆಂಟನ್ನು ಕೊಡ್ತಿದ್ದಾನೆ ಎನ್ನುವ ರೀತಿಯಲ್ಲಿ. ಈಗ ಇರುವಂಥ ಪ್ರಶ್ನೆ ಅದೇ, chinnayya 2023ರಲ್ಲೇ ಮಹೇಶ್ ಶೆಟ್ಟಿ ತಿಮ್ರೋಡಿಯವರ ಮುಂದೆ ಇದೆಲ್ಲವನ್ನೂ ಕೂಡ ಹೇಳಿದ್ದ. ಆತನನ್ನು ಹೆದರಿಸಿ ಹೇಳಿಸ್ತಿದ್ದಾರೆ ಅಥವಾ ಆತನ ಮೂಲಕ ಹೇಳಿಸ್ತಿದ್ದಾರೆ ಅಂತ ನಮಗೆಲ್ಲೂ ಕೂಡ ಅನಿಸ್ತಾ ಇಲ್ಲ. ಆ ವಿಡಿಯೋವನ್ನು ನೋಡಿದಂಥ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಆತ ಹೇಳ್ತಿದ್ದಾನೆ. ಹಾಗಾದ್ರೆ ಇರುವಂಥ ಪ್ರಶ್ನೆ ಅಂದರೆ, ಅವಾಗೆಲ್ಲ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟು, ಅದಾದ ಬಳಿಕ ಜಡ್ಜ್ ಮುಂದೆಯೂ ಕೂಡ 164 ಸ್ಟೇಟ್ಮೆಂಟ್ ಕೊಟ್ಟು, ಪೊಲೀಸರ ಮುಂದೆಯೂ ಕೂಡ ಅದೇ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟು, ಆನಂತರ ಇದ್ದಕ್ಕಿದ್ದ ಹಾಗೆ ಯಾಕೆ ಬದಲಾದ ಎನ್ನುವಂಥ ಪ್ರಶ್ನೆ ಇದೆ. ಇನ್ನೊಂದು ಕಡೆಯಿಂದ ಬ್ಯಾಂಗ್ಳೂರ್ ಪೋಸ್ಟ್ ಅಥವಾ BLR post ಎನ್ನುವಂಥ ವೆಬ್ಸೈಟ್ನಲ್ಲಿ ಇವತ್ತೊಂದು ಸುದ್ದಿ ಪ್ರಕಟ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ನಿಖರವಾಗಿ ಸುದ್ದಿಯನ್ನು ಪ್ರಕಟ ಮಾಡ್ತಿರೋರು BLR ವೆಬ್ಸೈಟ್ನವರು. ಈಗ ನಾವೇನು ವಿಠಲ್ ಗೌಡರು ಹೇಳಿದ್ರು 8 ಅಸ್ಥಿ ಪಂಜರ ಇತ್ತಂತೆ ಎನ್ನುವ ರೀತಿಯಲ್ಲಿ, ಜೊತೆಗೆ ಆಮೇಲೆ ಇಷ್ಟು ಅಸ್ಥಿ ಪಂಜರ ಸಿಕ್ತು ಚರ್ಚೆ ಎಲ್ಲ ಮಾಡ್ತಾ ಇದ್ದೀವಲ್ಲ, ಇದನ್ನು ಮುಂಚೆನೇ ಅವ್ರ ವೆಬ್ಸೈಟ್ನಲ್ಲಿ ಬಹಳ ಸ್ಪಷ್ಟವಾಗಿ ಪ್ರಕಟ ಮಾಡಿದ್ರು. ಅವರು ಈಗ ಇನ್ನೊಂದು ಸುದ್ದಿಯನ್ನು ಪ್ರಕಟ ಮಾಡಿದ್ದಾರೆ. ಅದೇನಪ್ಪ ಅಂದರೆ, ಈ ಚಿನ್ನಯ್ಯನಿಗೆ ಸಂಬಂಧಪಟ್ಟ ಹಾಗೆ chinnayya ಉದ್ದೇಶಪೂರ್ವಕವಾಗಿಯೇ ಆತ ಹೆಣವನ್ನು ಹೂತಿದ್ದಂಥ ಜಾಗವನ್ನು ತಪ್ಪು ತಪ್ಪಾಗಿ SIT ಅಧಿಕಾರಿಗಳು ತೋರಿಸಿದ್ದಾನೆ, SIT ಅಧಿಕಾರಿಗಳ ದಾರಿ ತಪ್ಪಿಸಿದ್ದಾನೆ. ಹಾಗೆ ಹೋರಾಟಗಾರರನ್ನು ಕೂಡ ಆತ ಒಂದು ರೀತಿಯಲ್ಲಿ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡಿದ್ದಾನೆ. ಎಲ್ಲರ ಹತ್ರನೂ ಆರಂಭದಲ್ಲಿ ಆತ ಒಂದು ರೀತಿಯಲ್ಲಿ ಅವರ ದಿಕ್ ತಪ್ಪಿಸುವಂಥ ಕೆಲಸವನ್ನು ಮಾಡಿದ್ದಾನೆ ಎನ್ನುವ ರೀತಿಯಲ್ಲಿ ಅವರೊಂದು ವೆಬ್ಸೈಟ್ನಲ್ಲಿ ಸುದ್ದಿಯನ್ನು ಪ್ರಕಟ ಮಾಡಿದ್ದಾರೆ. ಅಂದರೆ ಆರಂಭದಲ್ಲಿ ಬಹಳ ಅತ್ಯುತ್ಸಾಹದಿಂದ ಬಂದಂಥ chinnayya, ನಾನು ಜಾಗ ತೋರಿಸ್ತೀನಿ ಅಂತ ಹೇಳಿದಂಥ chinnayya, ಜಡ್ಜ್ ಮುಂದೆಯೂ 164 ಸ್ಟೇಟ್ಮೆಂಟನ್ನು ಕೊಟ್ಟಂಥ chinnayya, ಅದಾದ ಬಳಿಕ ಒಂದು ಸ್ವಲ್ಪ ಟೈಮ್ ಗ್ಯಾಪ್ ಇತ್ತು, ಅಲ್ಲಿ ಎಕ್ಸ್ಹುಮೇಷನ್ ಪ್ರಕ್ರಿಯೆ ಆರಂಭ ಆಗಿರಲಿಲ್ಲ, ಸಮಾಧಿ ಪ್ರಕ್ರಿಯೆ ಅಂಥದ್ದೇನೂ ಕೂಡ ಆರಂಭ ಆಗಿರಲಿಲ್ಲ. ಅದಾದ ನಂತರ ಸಮಾಧಿ ಅಗಿಯುವಂಥ ಪ್ರಕ್ರಿಯೆ ಆರಂಭ ಆಗುವ ಸಂದರ್ಭದಲ್ಲಿ, ಪಾಯಿಂಟನ್ನು ಗುರುತಿಸುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಬದಲಾಗಿದ್ದು ಯಾಕೆ, ಅಲ್ಲಿ ಏನಾಗಿದೆ ಎನ್ನುವಂಥ ಪ್ರಶ್ನೆ ಈಗ ಸಹಜವಾಗಿ ಎಲ್ಲರಲ್ಲೂ ಕೂಡ ಉದ್ಭವ ಆಗ್ತಾ ಇದೆ. ಅಲ್ಲೇನಾದರೂ ಬದಲಾದ್ನಾ, ಆತನ ಮೇಲೆ ಯಾರಾದರೂ ಪ್ರಭಾವ ಬೀರಿದ್ರಾ, ಏನಾಯಿತು, ಎಲ್ಲ ಪ್ರಶ್ನೆಯೂ ಕೂಡ ಇದೆ. ಇದು ತನಿಖೆಯ ಮೂಲಕ ಹೊರಬರಬೇಕಾಗತ್ತೆ. ಇಷ್ಟು ಚಿನ್ನಯ್ಯನಿಗೆ ಸಂಬಂಧಪಟ್ಟಂಥ ವಿಚಾರ. ಮತ್ತೊಂದು ಹೈಕೋರ್ಟ್ ವಿಚಾರವನ್ನು ನಾನು ಸಾಕಷ್ಟು ಕಡೆಗಳಲ್ಲಿ ಗಮನಿಸ್ತಾ ಇದ್ದೆ.
Exhumation Which has occurred, and the investigation which discloses that the person is not given proper and clear and correct statement before the court and in the complaint. So our investigation thereafter discloses that he is lying.
The original
complainant. Then we put him, because he's also been given a witness protection, he was constantly being monitored along with his lawyers, team of lawyers, and some of the other people who are now, it appears that there is a conspiracy angle for whatever reason which has to be unearthed now, are being monitored fully about the statement which he gives and the manner in which he gives.
Conspiracy for what reason?
That is what we have to unearth, my lord. We are now, because there are some hurdles which I'll state, my lord. That
Who are
ಹೈಕೋರ್ಟಲ್ಲಿ ಹಾಗಾಯ್ತಂತೆ ಹೀಗಾಯ್ತಂತೆ, SIT ಪರ ವಕೀಲರು ಷಡ್ಯಂತ್ರ ಅಂತ ಒಪ್ಕೊಂಡ್ರಂತೆ ಎನ್ನುವ ರೀತಿಯಲ್ಲಿ ನೀವು ವಿಡಿಯೋದಲ್ಲೂ ಕೂಡ ಗಮನಿಸ್ಬೋದು. ಬಹಳ ಸ್ಪಷ್ಟವಾಗಿ ಅಲ್ಲಿ SPP Jagadish ಅವರು ಹೇಳ್ತಾ ಹೋಗ್ತಾರೆ, SIT ಪರ ವಕೀಲರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಹೋಗ್ತಾರೆ. ಅವರು ಹೇಳಿದೇನಪ್ಪ ಅಂದರೆ, chinnayya ಸುಳ್ಳು ಹೇಳ್ತಿದ್ದಾನೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ. ಆತನ ಗೊಂದಲಕಾರಿ ಹೇಳಿಕೆಯನ್ನು ಕೊಡ್ತಿದ್ದಾನೆ, ಆ ಕಾರಣಕ್ಕಾಗಿ ನಾವು ಆತನ ಅರೆಸ್ಟ್ ಮಾಡಿದ್ದೇವೆ. ಆತ ಈ ರೀತಿಯಾಗಿ ಹೇಳಿಕೆಯನ್ನು ಕೊಡ್ತಿದ್ದಾನಲ್ಲ, ಅಂದರೆ ದಿನಕ್ಕೊಂದು ರೀತಿಯಲ್ಲಿ ಹೇಳಿಕೆಯನ್ನು ಬದಲಾವಣೆ ಮಾಡ್ತಿದ್ದಾನಲ್ಲ, ಇದರ ಹಿಂದೆ ಏನಾದರೂ ಪಿತೂರಿ ಇದೆಯಾ ಅನ್ನೋದು ಆ್ಯಂಗಲಲ್ಲಿ ನಾವು ತನಿಖೆಯನ್ನು ಮಾಡ್ತಿದ್ದೇವೆ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಅದಕ್ಕೆ ಜಡ್ಜ್ ಮರುಪ್ರಶ್ನೆಯನ್ನು ಹಾಕ್ತಾರೆ, ಪಿತೂರಿ ಅಂದರೆ ಯಾವ ರೀತಿಯಾಗಿದೆ ಅದಿನ್ನೂ ಗೊತ್ತಿಲ್ಲ, ನಾವು ಅದನ್ನು ಕಂಡುಹಿಡಿಯುವ ನಿಟ್ಟಿನಲ್ಲಿ ಹೋಗ್ತಾ ಇದ್ದೇವೆ, ಅದಕ್ಕೊಂದಷ್ಟು ಹರ್ಡಲ್ಸ್ ಎದುರಾಗಿದೆ ನಮಗೆ, ಅಂದರೆ ಒಂದಷ್ಟು ಅಡ್ಡಿ ಎದುರಾಗಿದೆ ನಮಗೆ ಅದನ್ನು ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ಎನ್ನುವ ರೀತಿಯಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಅಂದರೆ ಅವರು ಇಲ್ಲಿ ಷಡ್ಯಂತ್ರ ಆಗೇ ಬಿಟ್ಟಿದೆ ಅಂತೇಳಿ ಹೇಳ್ತಾ ಇಲ್ಲ, ಷಡ್ಯಂತ್ರ ಆಗಿದೆ ಅದನ್ನು ನಾವು ಕಂಡು ಹಿಡಿದು ಬಿಟ್ಟಿದ್ದೀವಿ ಅಂತ ಅವರೆಲ್ಲೂ ಕೂಡ ಹೇಳ್ತಾ ಇಲ್ಲ. ಪಿತೂರಿಯ ಅನುಮಾನ ಇದೆ ನಮಗೆ, ಅದು ಯಾವ ರೀತಿ ಬೇಕಾದರೂ ಆಗಿರ್ಬೋದು, ಅದು chinnayya ತನ್ನ ಹೇಳಿಕೆಯನ್ನು ಬದಲಿಸಿದ ವಿಚಾರದಲ್ಲಾಗಿರ್ಬೋದು ಅಥವಾ ಯಾವ ರೀತಿ ಬೇಕಾದರೂ ಆಗಿರ್ಬೋದು, ಆ ಆ್ಯಂಗಲಲ್ಲಿ ತನಿಖೆಯನ್ನು ಮಾಡ್ತಿದ್ದೇವೆ ಅನ್ನೋದನ್ನು ಅವರು ಬಹಳ ಸ್ಪಷ್ಟವಾಗಿ ಕೋರ್ಟ್ ಮುಂದೆ ಹೇಳಿದ್ದಾರೆ. 26ಕ್ಕೆ ಮತ್ತೊಮ್ಮೆ ಹೈಕೋರ್ಟ್ನಲ್ಲಿ ಅದರ ವಿಚಾರಣೆ ಇದೆ. ಅವತ್ತೇನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗ್ತಾ ಇದೆ. ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.